Hi, hello, welcome. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇಡ್ಲಿ ರವೆ ಉಪಯೋಗಿಸಿ ಇಡ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಹೋಟೆಲ್ ಸ್ಟೈಲಲ್ಲಿ ಬರುತ್ತಲ್ಲ, ಆ ರೀತಿ ಬರುತ್ತೆ, ತುಂಬ ಸಾಫ್ಟಾಗಿರುತ್ತೆ. ನೋಡಿ, 1/4 kg ಉದ್ದಿನಬೇಳೆ ತಗೊಂಡಿದ್ದೀನಿ. 1/4 kg ಉದ್ದಿನಬೇಳೆ, ಸೀಮೆ ಅಕ್ಕಿ 100 ಗ್ರಾಮ್ ತಗೊಂಡಿದ್ದೀನಿ. 1 kg idli ರವೆ ತಗೊಂಡಿದ್ದೀನಿ. ಉದ್ದಿನಬೇಳೆ ಮತ್ತು ಸೀಮೆ ಅಕ್ಕಿನ ಎರಡನ್ನೂ ತೊಳೆದು ನೆನೆ ಹಾಕೋಣ. ಪೌಡ್ರು ಹೋಗೋ ತನಕನೂ ತೊಳ್ಕೊಬೇಕು. 3ರಿಂದ 4 ಸತಿ ತೊಳ್ಕೊಬೇಕು. 8 ಗಂಟೆ ಟೈಮ್ ನೆನಿಬೇಕು. ಉದ್ದಿನಬೇಳೆ ಮತ್ತು ಸೀಮೆ ಅಕ್ಕಿ ಎರಡು 8 ಗಂಟೆ ಟೈಮ್ ನೆಂದು ಆಮೇಲೆ ರುಬ್ಬೋಕ್ಕೆ ಗ್ರೈಂಡ್ರಲ್ಲಾರ ಸರಿ ಮತ್ತು ಮಿಕ್ಸಿಯಲ್ಲಾರ ಸರಿ, ಯಾವುದ್ರಲ್ಲಿ ರುಬ್ತೀರೋ ರುಬ್ಬಿ ಒದಗಿಸ್ಕೊಂಡು ರುಬ್ಬಬೇಕು. ತುಂಬ ನೀರು ಹಾಕೋದು ಬೇಡ. ಆ ಟೈಮಲ್ಲಿ ನಾವು ರುಬ್ಬೋಕ್ಕೆ ಇನ್ನೊಂದು 10 ನಿಮಿಷ ಮುಂಚೆ ರವೆ ಇದೆಯಲ್ಲ, ರವೆನ ತೊಳೆದು ನೀರು ಬಗ್ಸಿಡಬೇಕು. ಆ ನೀರು ಏನಿರುತ್ತೆ ಸ್ವಲ್ಪ ನೀರು, ಆ ನೀರಲ್ಲೇ ಅದು ರವೆ ನೆನಿಬೇಕು. ತುಂಬ ನೀರಾಗೋದು ಬೇಡ. ಇವಾಗ ಇವೆರಡನ್ನೂ ತೊಳ್ಕೊಂಬರ್ತೀನಿ ನಾನು. ನೋಡಿ, ಆಲ್ರೆಡಿ ನಾನು 2 ಸತಿ ತೊಳೆದಿದ್ದೀನಿ. ಇದು 3ನೇ ಸತಿ ನೀರು ಹಾಕಿ ತೊಳಿತಾ ಇರೋದು. ಇದು ನೀರು ಬಗ್ಗಿಸ್ಬಿಡ್ತೀನಿ. ಈ ನೀರು ಬಗ್ಗಿಸ್ಬಿಟ್ಟು ಮತ್ತೆ ಇನ್ನೂ ಒಂದು ಸತಿ ತೊಳೆದ್ಬಿಟ್ಟು ನೀರು ಹಾಕಿ ನೆನೆ ಹಾಕ್ತೀನಿ. ನೋಡಿ, ಚೆನ್ನಾಗಿ 3ರಿಂದ 4 ಸತಿ ಉದ್ದಿನಬೇಳೆ ಮತ್ತು ಸೀಮೆ ಅಕ್ಕಿ ಎರಡು ತೊಳೆದಿಟ್ಟಿದ್ದೀನಿ. ಇವಾಗ ನೀರು ಹಾಕ್ತಾಯಿದ್ದೀನಿ. ಏನು ಮೇಡಮ್ ಸೀಮೆ ಅಕ್ಕಿ ಹಾಕ್ಕೊಂಡಿದ್ದೀರಾ ನೀವು, ಅವಲಕ್ಕಿ ಹಾಕ್ಕೊಳ್ದಲ್ಲ ಅಂತಂತೀರ. ಈ ಥರನೂ ಒಂದು ಸತಿ ಮಾಡಿ ನೋಡಿ, ತುಂಬ ಸ್ಮೂತಾಗಿ ಬರುತ್ತೆ. ಎಲ್ಲರೂ ಅವಲಕ್ಕಿ ಹಾಕೇ ಹಾಕ್ತೀರ, ಹಾಗಾಗಿ ಉದ್ದಿನಬೇಳೆ ಹಾಕಿ ನೋಡಿ. ರೇಷ್ಮೆ ಅಂದರೆ ವೈಟ್ ಕಲರ್ ಬರುತ್ತೆ ಇಡ್ಲಿ, ತುಂಬ ಸಾಫ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ನೆಂದಿದೆ. ನೋಡಿ, ಸೀಮೆ ಅಕ್ಕಿ ಎಲ್ಲ ನೋಡಿ ಚೆನ್ನಾಗಿ ನೆಂದಿದೆ. ಪ್ರೆಸ್ ಮಾಡಿದ್ರೆ ಓಪನ್ ಆಗ್ತಾಯಿದೆ ನೋಡಿ, ತುಂಬ ಚೆನ್ನಾಗಿ ನೆಂದಿದೆ. ನೀರು ಒಂಚೂರು ಬಗ್ಗಿಸ್ಕೊಬಿಡೋಣ ಈಗ. ನೋಡಿ, ಸೀಮೆ ಅಕ್ಕಿ ಎಲ್ಲ ಎಷ್ಟೆಷ್ಟು ದಪ್ಪ ಆಗಿದೆ. ಇವಾಗ ರುಬ್ಬಕ್ಕೆ ಹಾಕೋಣ ಬನ್ನಿ. ನಾನು ಗ್ರೈಂಡ್ರ್ ಇದೆ, ಗ್ರೈಂಡ್ರಿಗೆ ಹಾಕ್ತಾಯಿದ್ದೀನಿ. ನೀವು ಮಿಕ್ಸಿ ಇದ್ದರೆ ಮಿಕ್ಸಿಯಲ್ಲೇ ಮಾಡ್ಕೋಬೋದು. ನೋಡಿ, ಇಷ್ಟು ನೀರು ಹಾಕ್ತಾಯಿದ್ದೀನಿ. ಬೇಳೆಲ್ಲ ಒಂದು ಸ್ವಲ್ಪ ನೀರಿತ್ತು, ಇವಾಗ ಇನ್ನೂ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಇಷ್ಟೇ ನೀರು ಸಾಕು. ಚೆನ್ನಾಗಿ ಒದಿಸ್ಕೊಂಡು ರುಬ್ಬೋಣ. ರವೆ ಇಟ್ಕೊಂಡಿದ್ನಲ್ಲ, ಬೇಳೆ ನೆಂದಿದೆ, ಗ್ರೈಂಡ್ರಿಗೆ ಹಾಕಿದ್ದೀನಿ ನಾನು. ಅದು ರುಬ್ಬೋದ್ರೊಳಗೆ ರವೆ ನೆನೆಯುತ್ತೆ. ನಾನು ರವೆನ ತೊಳ್ಕೊಬಿಟ್ಟು ನೆನೆ ಇಡೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ, ರವೆನ ತೊಳ್ಕೊಂಡಿದ್ದೀನಿ. ರವೆ ಅಂದರೆ ನೀವು ಉಪ್ಪಿಟ್ಟು ರವೆ ತಗೋಬೇಡಿ, ಮತ್ತು ಇಡ್ಲಿ ರವೆ ಅಂತಲೇ ಸಿಗುತ್ತೆ. ಯಾವ ಬ್ರ್ಯಾಂಡ್ ಆದರೆ ನಿಮ್ಗೆ ಆ ಬ್ರ್ಯಾಂಡ್ ಯಾವುದು ಇಷ್ಟ ಆಗುತ್ತೋ ಆ ಬ್ರ್ಯಾಂಡ್ ಯೂಸ್ ಮಾಡಿ.
3 ಸತಿ ತೊಳಿಬೇಕು ರವೆನ. ಒಂದೇ ಸತಿ ತೊಳೆದು ಸುಮ್ಮನಾಗಬೇಡಿ, ರವೆ ಸ್ಮೆಲ್ ಬರುತ್ತೆ. ನೋಡಿ, ನಾನು 3ನೇ ಸತಿ ತೊಳೆದು ನೀರನ್ನ ಬಸ್ಕೊತಾ ಇದ್ದೀನಿ. ರವೆ ಹೋಗುತ್ತೆ ಅನ್ನೋರು ಹಿಟ್ಟು ಜಲ್ಸೋ ಜರಡಿ ಇರುತ್ತಲ್ಲ, ಅದನ್ನು ಇಟ್ಬಿಟ್ಟು ನೀರು ಬಗ್ಸಿ ರವೆ ಎಲ್ಲ ಹಂಗೆ ಉಳ್ಕೊಳ್ಳುತ್ತೆ, ಅದರಲ್ಲಿ ಶೇಖರಣೆ ಆಗುತ್ತೆ. ನೋಡಿ, ಇನ್ನೊಂದು ಟ್ರಿಪ್ ನಾನು ನೀರು ಬಗ್ಗಿಸ್ಕೊತ ಇದ್ದೀನಿ. ರವೆ ಇದರಲ್ಲೆಲ್ಲ ಹೋಗ್ಬಿಡುತ್ತೆ ಅಂತ ಈ ರೀತಿ ಇಟ್ಕೊಂಡು ಬಗ್ಗಿಸ್ಕೊಳ್ಳಿ. ಪೂರ್ತಿ ಬಗ್ಸೋದೇನು ಬೇಡ, ಸ್ವಲ್ಪ ಇರಲಿ. ಆಮೇಲೆ ಮತ್ತೆ ರವೆ ನೆನಿಬೇಕಲ್ಲ ನೀರಲ್ಲಿ. ನೋಡಿ, ರವೆ ಎಲ್ಲ ಇದರಲ್ಲಿ ಶೇಖರಣೆ ಆಗಿದೆ. ರವೆನ ಇದಕ್ಕೆ ಹಾಕ್ತಾಯಿದ್ದೀನಿ ನಾನು. ಹಾಕ್ಬಿಟ್ಟು ನೋಡಿ, ಒಂದು ತಟ್ಟೆ ಮುಚ್ಚಿ ಇಟ್ಬಿಡ್ತೀನಿ. ಆ ಉದ್ದಿನಬೇಳೆ ಮತ್ತು ಸೀಮೆ ಅಕ್ಕಿ ಎರಡು ರುಬ್ಬೋಷ್ಟಿಗೆ ಇದು ನೆಂದಿರುತ್ತೆ. ಇದನ್ನು ರವೆನ ನಾನು ಒಂದು ಟ್ರಿಪ್ಪು ರುಬ್ಕೊತೀನಿ, ಗಟ್ಟಿಯಾಗಿ ಹಿಂಡ್ಬಿಟ್ಟು ರುಬ್ಬೋದು ಹೇಗೆ ಅಂತ ತೋರಿಸ್ತೀನಿ ನಾನು. ನೋಡಿ, ನೆನೀತಾ ಇದೆ ರವೆ. ತಟ್ಟೆ ಮುಚ್ಚಿಡ್ತೀನಿ ನಾನೀಗ. ನೋಡಿ, ರವೆ ತುಂಬ ಚೆನ್ನಾಗಿ ನೆಂದಿದೆ. ನೋಡಿ, ರವೆಲಿರೋ ನೀರನ್ನ ಹಿಂಗೆ ಹಿಂಡಿಬಿಟ್ಟು ತಗೋಬೇಕು. ನೋಡಿ, ಹಿಂಗೆ ಹಿಂಡ್ಬಿಟ್ಟು ನೋಡಿ ಈ ಕಡೆ ಹಿಂಗೆ ಹಾಕ್ಕೊಳ್ಬೇಕು. ಒಂದು ಕೈಯಲ್ಲಿ ಆಗಲಿಲ್ಲ ಅಂದರೆ ಎರಡು ಕೈಯಲ್ಲಿ ಹಿಂಡ್ಕೊಳ್ಳಿ ಹಿಂಗೆ. ರವೆಲಿ ನೀರಿರೋದು ಬೇಡ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಇದು. ಹಿಟ್ಟು ಒದಕ್ಕೊಂಡು ರುಬ್ಬಿದೆ. ತೆಗಿತಾ ಇದ್ದೀನಿ ನೋಡಿ, ನಾನು ಪಾತ್ರೆಗೆ ಇಟ್ಕೊಂಡಿದ್ದೀನಿ, ತೆಗಿತಾ ಇದ್ದೀನಿ. ಅರ್ಧ ಹಿಟ್ಟು ಮಾತ್ರ ತೆಗಿತೀನಿ, ಇನ್ನು ಅರ್ಧ ಹಿಟ್ಟು ಅದರಲ್ಲೇ ಇರುತ್ತೆ. ನೋಡಿ, ಅರ್ಧ ಹಿಟ್ಟು ತೆಕ್ಕೊಂಡಿದ್ದೀನಿ, ಇನ್ನು ಅರ್ಧ ಹಿಟ್ಟು ಗ್ರೈಂಡ್ರಲ್ಲೇ ಇದೆ. ರವೆ ಹಿಂಡ್ಕೊಂಡಿದ್ದೀನಿ ನೋಡಿ, ರವೆ ಹಿಂಡ್ಕೊಂಡು ರವೆ ತಕ್ಕೊಂಡಿದ್ದೀನಲ್ಲ, ಅದನ್ನು ಹಾಕಿ ಒಂದು ರೌಂಡು ನೋಡಿ, ರವೆ ಹಿಂಡಿದ್ರು ಅದರಲ್ಲಿರೋ ನೀರೆಲ್ಲ ಬಿಟ್ಕೊಂತ ಇದೆ ರುಬ್ಬುವಾಗ. ತುಂಬ ದಪ್ಪ ದಪ್ಪ ಅನಿಸುತ್ತೆ. ಹಾಗೆ ಹಾಕಿದ್ರೆ ಒಂದು ರೌಂಡು, 1ರಿಂದ 2-3 ರೌಂಡು, ಮಿಕ್ಸಿಯಲ್ಲಾದರೆ ಒಂದೇ ರೌಂಡು, ಗ್ರೈಂಡ್ರಲ್ಲಾದರೆ ಒಂದು 2-3 ರೌಂಡ್ ರುಬ್ಬಿದ್ರೆ ಚೆನ್ನಾಗಿ ಬರುತ್ತೆ, ಸ್ಮೂತಾಗಿ ಬರುತ್ತೆ ಇಡ್ಲಿ. ತುಂಬ ಗೂಡು ಗೂಡು ಇಡ್ಲಿ ಅಂತಾರಲ್ಲ, ಆ ಥರ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ.
ನೋಡಿ, ಈ ಥರ ಬರುತ್ತೆ. ನೋಡಿ, ಆಗಿದೆ ರುಬ್ಬಿದ್ದು. ನಾನು ತೆಗಿಯೋಷ್ಟಿಗೆ ಇನ್ನೊಂದು ಚೂರು ಆಗೋಗುತ್ತೆ. ನೋಡಿ, ಏನು ಮೇಡಮ್ ನೀವು 1 kg ಲೆಕ್ಕದಲ್ಲಿ ತೋರಿಸಿದ್ದೀರಾ ಅಂತ ಕೇಳ್ಬೋದು. ನಾನು 1 kg ಲೆಕ್ಕದಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ. ಬೇಡ ಅನ್ನೋರು ಅರ್ಧ kg ರವೆ ಹಾಕ್ಕೊಳ್ಳಿ, 125 ಗ್ರಾಮು ಉದ್ದಿನಬೇಳೆ ಹಾಕ್ಕೊಳ್ಳಿ, 50 ಗ್ರಾಮು ಸೀಮೆ ಅಕ್ಕಿ ಹಾಕ್ಕೊಳ್ಳಿ. ಸೀಮೆ ಅಕ್ಕಿ ಬೇಡ ಅನ್ನೋರು ಅವಲಕ್ಕಿನಾರ ಹಾಕ್ಕೋಬೋದು. ಇನ್ನೊಂದು ಸ್ವಲ್ಪ ರವೆ ಇತ್ತಲ್ಲ, ಅದನ್ನು ದಪ್ಪ ದಪ್ಪನೇ ಒಂದು ಸ್ವಲ್ಪ ಹಾಕೊಳ್ಳಿ. ನೋಡಿ, ಕೈಯಲ್ಲೇ ತುಂಬ ಚೆನ್ನಾಗಿ ಕೈ ಆಡಬೇಕು. ನೋಡಿ, ಸೋಡಾ ಪುಡಿ ಏನು ಅವಶ್ಯಕತೆ ಬರಲ್ಲ ಇದಕ್ಕೆ. ಸೋಡಾ ಪುಡಿ ಇಲ್ದಲೇ ಮೃದುವಾದ ಮಲ್ಲಿಗೆ ಇಡ್ಲಿ ಟೈಪ್ ಬರುತ್ತೆ ಇದು, ಹೋಟೆಲ್ ಸ್ಟೈಲು. ನೋಡಿ, ಇಷ್ಟೇ ಅದು ಅದ. ನೋಡಿ, ಇದು ಬೆಳಗ್ಗೆಗೆ ಕ್ಲೀನಾಗಿ ಉಬ್ಬಿರುತ್ತೆ. ನಿಮಗೆ ತೋರಿಸ್ತೀನಿ ಎಷ್ಟು ನೀಟಾಗಿ ಉಬ್ಬಿರುತ್ತೆ ಅಂದರೆ ತುಂಬ ಚೆನ್ನಾಗಿ ಒದಗಿ ಬರುತ್ತೆ ಇದು. ನೋಡಿ, ಬೆಳಗ್ಗೆಗೆ ಒದಗಿ ಬಂದಿರುತ್ತೆ, ಉಬ್ಬಿರುತ್ತೆ. ತೋರಿಸ್ತೀನಿ ಅದನ್ನು. 8 ಅವರ್ ಉದ್ದಿನಬೇಳೆ ನೆನೆಬೇಕು, ಆಮೇಲೆ ರವೆ ಕಲಸಿಟ್ಟಾದಮೇಲೆ 8 ಅವರ್ ಆಗಬೇಕು. ಚೆನ್ನಾಗಿ ಇಡ್ಲಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಆಗ್ತಾಯಿದೆ. ನಾನು ಉಪ್ಪು ಇವಾಗಲೇ ಹಾಕಿಲ್ಲ, ಬೆಳಗ್ಗೆ ಉಪ್ಪು ಹಾಕೋದು ನಾನು, ಇಲ್ಲಾಂದರೆ ಹುಳಿ ಆಗಿಬಿಡುತ್ತೆ ಅಂತ ಬೆಳಗ್ಗೆ ಉಪ್ಪು ಹಾಕ್ತೀನಿ. ಇವಾಗ ಒಂದು ಪಾತ್ರೆಲಿಟ್ಟು ಉಬ್ಬಿ ಆಚೆಗೆ ಬಂದುಬಿಡುತ್ತೆ, ಮತ್ತು ಅದೆಲ್ಲ ತೆಗೆದು ಅದಕ್ಕೆ ಹಾಕ್ಕೊಳ್ಳೋಕ್ಕೂ ಆಗಲ್ಲ. ಹಂಗಾಗಿ ಒಂದು ಪಾತ್ರೆಲಿ ಇಟ್ಬಿಟ್ಟು ನಾನು ಅದ್ರ ಮೇಲೆ ತಟ್ಟೆ ಮುಚ್ತಾ ಇದ್ದೀನಿ. ಈಗ ನೋಡಿ ಹೇಗೆ ಒದಗಿ ಬಂದಿದೆ ಅಂತ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಒದಗಿ ಬಂದಿದೆ. ಇದು ಸ್ಮೆಲ್ಲು ಗಮ್ಮ ಅಂತ ಇದೆ. ನೋಡಿ, ಇದೊಂದು ಸತಿ ಕೈ ಆಡ್ಬಿಟ್ಟು ಉಪ್ಪು ಹಾಕೋಣ. ನೋಡಿ ಹಿಂಗೆ ಉಬ್ಬಿದೆ ಅಂತ ಗೊತ್ತಾಗ್ತಾ ಇದೆ ನಿಮಗೆ. ಇವಾಗ ನಾನು ಕೈ ಆಡ್ತಾ ಇದ್ದೀನಿ ನೋಡಿ, ಸೌಂಡ್ ನೋಡಿ ಹಿಂಗೆ ಬರ್ತಾ ಇದೆ ಕೈ ಆಡ್ತಾ ಇರೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕಂತಿದ್ದೀನಿ ನಾನೀಗ. ಉಪ್ಪು ಹಾಕಿ ಚೆನ್ನಾಗಿ ಕೈಯಾಡಿ. ನೋಡಿ, ಸೋಡಾ ಪುಡಿ ಏನೂ ಬಳಸಿಲ್ಲ ನಾನು, ಇದೇ ಸ್ಮೂತಾಗಿ ಬರುತ್ತೆ ಇಡ್ಲಿ, ಹೋಟೆಲ್ ಸ್ಟೈಲ್ ರವೆ ಇಡ್ಲಿ.
ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಟ್ಟೆ ಇಡ್ಲಿ ಮಾಡೋದು ತೋರಿಸ್ತೀನಿ. ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ಇವಾಗ ಇಡ್ಲಿ ಚಟ್ನಿ ತೋರಿಸಿರ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಇಡ್ಲಿ ಸಾಂಬಾರು ತೋರಿಸ್ತೀನಿ. ಇಡ್ಲಿ ಬ್ಯಾಟರು ರೆಡಿಯಾಗಿದೆ. ಇಡ್ಲಿ ತಟ್ಟೆಗೆ ಎಣ್ಣೆ ಹಚ್ಬಿಟ್ಟು ಗ್ರೀಸ್ ಮಾಡ್ಕೊಳ್ಳೋಣ. ಇಡ್ಲಿ ತಟ್ಟೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಹಾಕ್ಕೊತ ಇದ್ದೀನಿ ನಾನು. ಜಾಸ್ತಿ ಏನು ಬೇಡ, ಸ್ವಲ್ಪ ಒಂದೊಂದು ತೊಟ್ಟು ಹಾಕ್ಕೊಂಡ್ರೆ ಸಾಕು, ಎಲ್ಲದಕ್ಕೂ ಸವರ್ಬೋದು. ನೋಡಿ, ನಾನು ಕೈಯಲ್ಲೇ ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲಿ ಬ್ರಷ್ ಇರುತ್ತಲ್ಲ, ಆಯಲ್ ಬ್ರಷ್ಷು, ಅದ್ರಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ನಾನು ಆದಷ್ಟು ಎಲ್ಲ ಕೈ ಯೂಸ್ ಮಾಡೋದ್ರಿಂದ ಕೈ ವಾಶ್ ಮಾಡ್ಕೊಂಡು ಮಾಡ್ಕೊತೀನಿ ನಾನು. ನೋಡಿ, ಇಡ್ಲಿ ಬ್ಯಾಟರ್, ಇಡ್ಲಿ ಹಿಟ್ಟು ಉಪ್ಪಾಕಿ ಕೈ ಆಡಿದ್ದೀನಲ್ಲ, ಅದನ್ನು ತಟ್ಟೆಗೆ ಹಾಕ್ಕೊತಿದ್ದೀನಿ. ನೋಡಿ, ಇಷ್ಟಿಷ್ಟೇ ಹಾಕೋದು, ನಾನೇನು ಫುಲ್ ಹಾಕಲ್ಲ. ನೋಡಿ, ತಟ್ಟೆಗೆಲ್ಲದಕ್ಕೂ ಹಾಕಿದ್ದೀನಿ. ಈಗ ಇಡ್ಲಿ ಪಾನ್ಗೆ ತೋರಿಸ್ತೀನಿ ಬನ್ನಿ. ಇಡ್ಲಿ ಪಾನ್ ಆವಾಗಲೇ ಕಾಯಕ್ಕೆ ಇಟ್ಟಿದ್ದೀನಿ, ನೀರಾಗಿ ಕಾಯ್ತಾ ಇದೆ ಅದು. ಇವಾಗ ಇಡ್ಲಿ ಹಿಟ್ಟು ತಟ್ಟೆಗೆ ಹಾಕಿದ್ದೀನಿ, ಇಡ್ಲಿ ಇಡೋಣ ಬನ್ನಿ. ನೋಡಿ, ನೀರು ಕಾಯ್ತಾ ಇದೆ ಆಲ್ರೆಡಿ. ಮುಚ್ಚಳ ಮುಚ್ಚಿಬಿಡ್ತೀನಿ. ಮುಚ್ಚಳ ಮುಚ್ಚುತ್ತಾ ಇದ್ದೀನಿ ನೋಡಿ. 10ರಿಂದ 15 ನಿಮಿಷ ಬೇಯಬೇಕು. ನೋಡಿ, ಆಗಿದೆ, ತೆಗಿತಾ ಇದ್ದೀನಿ. ಆಫ್ ಮಾಡ್ತಾ ಇದ್ದೀನಿ ಸ್ಟೌವು. ಇಡ್ಲಿ ಆಗಿದೆ, ಸ್ಮೆಲ್ ಗಮ್ ಅಂತ ಬರ್ತಾಯಿದೆ ನೋಡಿ. ನೋಡಿ, ಓಪನ್ ಮಾಡ್ತಾ ಇದ್ದೀನಿ ಈಗ. ಎಷ್ಟು ವೈಟಾಗಿ ಬಂದಿದೆ ಇಡ್ಲಿ ನೋಡಿ. ಎಷ್ಟು ಸ್ವಲ್ಪ ಹಿಟ್ಟು ಹಾಕಿದ್ದೆ, ಎಷ್ಟು ಚೆನ್ನಾಗಿ ಉಬ್ಬಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನನ್ನು ಒತ್ತಿ, ನೋಟಿಫಿಕೇಷನ್ ಬರುತ್ತೆ. ನೋಡಿ, ಚಟ್ನಿ ಮಾಡಿದ್ನಲ್ಲ ನಾನು, ಚಟ್ನಿನೂ ಹಾಕಿ ತೋರಿಸ್ತಾ ಇದ್ದೀನಿ.
ಹೋಟೆಲ್ ಸ್ಟೈಲ್ ಇಡ್ಲಿ ಚಟ್ನಿ, ರವೆ ಇಡ್ಲಿ ಚಟ್ನಿ. ನೋಡಿ, ಬಿಸಿ ಇದೆ, ಕೈಯಲ್ಲಿ ಇಟ್ಕೊಳ್ಳೋಕ್ಕೆ ತೋರಿಸ್ತೀನಿ ನೋಡಿ. ನೋಡಿ, ಮರಳು ಮರಳಾಗಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಸಾಫ್ಟಾಗಿದೆ. ನೋಡಿ ನೋಡಿ ಎಷ್ಟು ಸಾಫ್ಟಾಗಿದೆ. ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿ. ಹೋಟೆಲ್ ಸ್ಟೈಲ್ ರವೆ ಇಡ್ಲಿ ಚಟ್ನಿ ನೋಡಿ ಹೇಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ. ಅಗಿಯೋದೇ ಬೇಡ, ಅಷ್ಟು ಚೆನ್ನಾಗಿ, ಅಷ್ಟು ಸಾಫ್ಟಾಗಿದೆ, ಅಷ್ಟು ಸ್ಮೂತಾಗಿದೆ, ತುಂಬ ಚೆನ್ನಾಗಿದೆ ಟೇಸ್ಟ್. ಮಾಡ್ಕೊಂಡು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ.